ಇನ್ನು ಕೋಲಾರ ಲೋಕಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ವಿಚಾರ ಒಂದು ರೀತಿಯಾಗಿ ಕಗ್ಗಂಟಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ KH ಮುನಿಯಪ್ಪನವರು ಈಗ ಸುದ್ದಿಗೋಷ್ಠಿಯನ್ನ ಕೂಡ ಕರೆದಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ತಮ್ಮ ನಿರ್ಧಾರದ ಬಗ್ಗೆ ಮಾತನಾಡ್ತಾರೆ.
ನೋವಿದೆ, ಆ ನೋವನ್ನೆಲ್ಲ ನುಂಗ್ಕೊಂಡು ನನಗೆ ಗೊತ್ತಿದೆ ಹೆಂಗೆ ಗೆಲ್ಲಿಸಬೇಕು. ಆದರೂ ಕೂಡ ಒಮ್ಮತದ ಅಭ್ಯರ್ಥಿ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡಿದರೆ ಅದರಿಂದ ಫಲಪ್ರದವಾಗಿರ್ತದೆ. ನಾವು ಯಾರೂ ಕೂಡ ನಮ್ಮ ಸ್ವಪ್ರತಿಷ್ಠೆಗಳು ಬಿಟ್ಟು ಬಿಟ್ಟು ಅದನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಇಷ್ಟನ್ನು ಹೇಳಿ ತಾವು ಇಷ್ಟೊತ್ತು ಕುಂತಿದ್ದೀರಿ.
Sir
ನಾನು ಬೇರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಲ್ಲ. ಬಹಳ ಅಗಾಧವಾದಂಥ ನೋವಲ್ಲಿದ್ದೀನಿ.
sir Muniyappa sir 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 ಈಗ
ಆದರೂ ಕಾಂಗ್ರೆಸ್ ದೊಡ್ಡದು, ನನ್ನ ನೋವು ಕೂಡ ದೊಡ್ಡದಲ್ಲ. ನಮಗೆ ಸೀಟ್ ತಗೊಳ್ಳೋದು ದೊಡ್ಡದಲ್ಲ. 30 ವರ್ಷ ರಾಜಕಾರಣದಲ್ಲಿ ನನ್ನನ್ನು ಬೆಳೆಸಿ ನನ್ನನ್ನು 30 ವರ್ಷ ಪಾರ್ಲಿಮೆಂಟ್ ಮಾಡಿರೋ ಜನ ಮುಖ್ಯ. ಆ ಜನ ನಮ್ಮ ಕಾಂಗ್ರೆಸ್ ತಂದಿದ್ದಾರೆ ಇಲ್ಲಿ. ಮತ್ತೆ ಪಾರ್ಲಿಮೆಂಟ್ ತರುವಂಥ ಕೆಲಸವನ್ನು ನಾವು ಮಾಡಬೇಕು. ನಮ್ಮ ಎಲ್ಲ ಇದನ್ನು ಬಿಟ್ಟು ಆ ಕೆಲಸಕ್ಕೆ ನಾನು ತಯಾರಿದ್ದೀನಿ.
ಮುನಿಯಪ್ಪ ಸರ್, ಈಗ ನೀವು ಹೇಳ್ತಿದ್ರ ಪ್ರತಿಷ್ಠೆಯನ್ನು ಬಿಟ್ಟು ನಾವೆಲ್ಲ ಒಟ್ಟಾಗಬೇಕು ಅಂತ, ನೀವೇ ಕುತ್ಕೊಂಡು ಬಗೆಹರಿಸ್ಕೊಳ್ಳೋದ್ರಲ್ಲಿ ಅಲ್ಲಿ ನಿಮ್ ಪರಿಹಾರ ಸಿಗೋದಿಲ್ಲ ಅನ್ಸುತ್ತಾ? ನೀವು ಪ್ರತಿಷ್ಠೆಗಳನ್ನ ಬಿಟ್ಟು ನೀವು ಎರಡೂ ಬಣಗಳು ಅಂತ ನೀವೇನಾದ್ರೂ ಬಿಂಬಿತಾಗ್ತಿದೆ, ನೀವೇ ಕುತ್ಕೊಂಡು ಮಾತಾಡ್ಕೊಬೋದಲ್ಲ, ಸಂಧಾನ ಸೂತ್ರ ಸಿದ್ಧಪಡಿಸ್ಕೊಳ್ಬೋದಾ?
ನಾನು ಬಣಗಳಂತ ಇಲ್ಲಿವರೆಗೂ ಹೆಸರೇ ಇಡಲಿಲ್ಲ.
ಮೂರನೇವರು ಪ್ರವೇಶ ಆಗಕ್ಕೆ ಅವಕಾಶ ಇಲ್ವಲ್ಲ?
ಅಲ್ಲ, ಈಗ ಯಾರಾದರೂ ಒಬ್ಬರು ಯಜಮಾನರು ಮಾಡಬೇಕಪ್ಪ. ಅಧ್ಯಕ್ಷರ ಯಜಮಾನರು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ನಾಯಕರು, ಇವರು ಇದನ್ನು ತಿದ್ದುಪಡಿ ಮಾಡಿ ಇವರು ಯೋಚನೆ ಮಾಡಬೇಕು. ನೋಡಪ್ಪ, ಈ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಸೀನಿಯರ್ ನಾಯಕರು ಮತ್ತು ಮೇಧಾವಿಗಳು,
ಸರ್, ಕಾಣಿಸ್ತಾ ಇಲ್ಲ. ಅಲ್ಲಿ ಯಾರಿಗಾನ ಕೊಟ್ರೆ ಆಯ್ತಲ್ಲ.
ಅವರು ಪ್ರೆಸೆಂಟ್ ಇರಲಿಲ್ಲ ನಿನ್ನೆ. ನಾವೆಲ್ಲರೂ ಒಟ್ಟಿಗೆ ಸೇರಿ ತೀರ್ಮಾನ ಮಾಡಿದಂಥ ಕಾಲದಲ್ಲಿ ನಾನು ಮತ್ತೊಮ್ಮೆ ಮನವಿ ಮಾಡಿದ್ದೇನೆ, ನನಗೆ ಅವಕಾಶ ಮಾಡಿಕೊಟ್ರೆ, ನಾನು ಕೇಳಿದಂಥ ಅಭ್ಯರ್ಥಿ ಕೊಟ್ಟರೆ ನಾನು ಗೆಲ್ಲಿಸ್ಕೊಡ್ತೀನಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದೇನೆ. 30 ವರ್ಷದ ಪಾರ್ಲಿಮೆಂಟ್ ಮೆಂಬರಾಗಿ 7 ಸಾರಿ ಗೆದ್ದು ಆ ಕ್ಷೇತ್ರದಲ್ಲಿ ಯಾವ ರೀತಿ ಗೆಲ್ಲಿಸಬೇಕು ಅಂತ ನನಗೆ ಅರಿವಿದೆ. ಅದೇ ಕಾಲಕ್ಕೆ ಸರಿಯಾಗಿ ಎಲ್ಲರೂ ಒಟ್ಟಿಗೆ ಇರಬೇಕು ಅನ್ನೋದು ನನ್ನ ಭಾವನೆ ಇದೆ. ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಸೀನಿಯರ್ ನಾಯಕರು ಮತ್ತು ಮೇಧಾವಿಗಳು,
ಸರ್, ಕಾಣಿಸ್ತಾ ಇಲ್ಲ. ಅಲ್ಲಿ ಯಾರಿಗಾನ ಕೊಟ್ರೆ ಆಯ್ತಲ್ಲ.
ಅವರು ಪ್ರೆಸೆಂಟ್ ಇರಲಿಲ್ಲ ನಿನ್ನೆ.
ಅಭ್ಯರ್ಥಿ ಸರ್.
ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಾ, ನಿಮ್ಮ ಮಾತಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಾ, ಸರ್ವೇನಲ್ಲಿ ಬಂದಿರೋದು chikkapeddanna ಹೆಸರು, ಚಿಕ್ಕಪೆದ್ದಣ್ಣಗೆ ಕೊಡಿ, ಬೇರೆಯವ್ರು ಬೇಡ ಅನ್ನೋದು ಮಾತ್ರ ನಿಮ್ಮ.
ಆಯ್ತಪ್ಪ, chikkapeddanna ಬಿಟ್ಟು ಇನ್ನೂ 1, 2, 3 ಹೆಸರು ಇರ್ತದ್ರಿ. ಸರ್ವೆನಲ್ಲಿ ಒಬ್ಬರೇ ಇರಲ್ಲ. ಆ 3 ಹೆಸರಲ್ಲಿ ಯಾರ್ಯಾರ್ದು ಸರ್ವೆ ಬಂದಿದ್ದೆ ನನಗೆ ಗೊತ್ತಿಲ್ಲ. ನೀವು ಹೇಳ್ತಾ ಇದ್ದೀರಿ chikkapeddanna ಒಂದು ಬಂದಿದೆ ಅಂತ, 2, 3 ಎಲ್ಲ ಇರ್ತಾವಲ್ಲಪ್ಪ.
ಅಲ್ಲ ಸರ್, ಸರ್ವೆ ಬಲಗೈ ಸಮುದಾಯಕ್ಕೆ ಸರ್, ಸರ್ವೇಲ್ ಬಲಗೈ ಬಂದಿದ್ರೆ ಅದಕ್ಕೂ ಓಕೆನಾ ಸರ್?
ಒಪ್ಸಿಬಿಟ್ಟು ಯಾರಿಗನ್ನ ಕೊಡಲಿ, ಕಾಂಗ್ರೆಸ್ ಗೆಲ್ಲಬೇಕಲ್ಲಪ್ಪ ಅಲ್ಲಿ, ಅದು ತಾನೇ ಮುಖ್ಯ. ನಾನು ಇನ್ನೂ ಎಡಗೈ ಬಲಕೈ ಇಟ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ ನನ್ನೇನು ಲೀಡರ್ ಮಾಡಿದ್ದು, ನೀನು ಎಡಗೈ ಬಲ ಓಟ್ ಹಾಕಿದ್ರೆ ನಾ ಗೆಲ್ಲೋದು. ನಾನು ಇಡೀ ರಾಜ್ಯದ ಎಲ್ಲ ವರ್ಗದ ಜನ ಓಟ್ ಹಾಕಿದ್ದಕ್ಕೆ 30 ವರ್ಷ ಪಾರ್ಲಿಮೆಂಟಲ್ಲಿದ್ದೀನಿ. ಆ ಹಣೆ ಬರ ನನಗೆ ಯಾಕೆ?
ಸರ್ ಈಗ
ಅಲ್ಲ, ಮೊನ್ನೆ
ನನಗೆ
sir sir
sir ಈಗ
ಗೆಲ್ಲೋದೇ ಮೂಲ.
sir sir
ಬಲಗೈಯರು ಓಟ್ ಹಾಕಿದ್ದಾರೆ, ಎಡಗೈಯರು ಹಾಕಿದ್ದಾರೆ, ಎಲ್ಲ ವರ್ಗದ ಜನ ಹಾಕಿದ್ದಾರೆ, ಬ್ಯಾಕ್ವರ್ಡ್ ಹಾಕಿದ್ದಾರೆ, ಒಕ್ಕಲಿಗರು ಹಾಕಿದ್ದಾರೆ.
ನೀವೇ ಹೇಳಿದ್ರಿ ಸರ್,
ಸರ್.
ಮಹತ್ತರವಾದ ಪಾತ್ರವನ್ನು
ಸಾಂಪ್ರದಾಯಿಕವಾಗಿ ಎಡಗೈ ಸಮುದಾಯ ಕೊಡಿ ಅಂತ.
Muniyappa sir, sir ನಿಮ್ ಮುಂದೆ ಇವಾಗ ನಿಮ್ಮ ಅಳಿಯೋರ್ ಬಿಟ್ಟು ಬೇರೆ ಆಪ್ಷನ್ಸ್ ಇದೆಯಾ
ಸಾಂಪ್ರದಾಯಿಕವಾಗಿ ನಡೆದಿದ್ದೇ ಹೇಳಿದ್ದೀನಿ, ಸಾಂಪ್ರದಾಯಿಕವಾಗಿ ನಡೆದಿದ್ದೇ ಹೇಳಿದ್ದೀನಿ. ಅಂತಿಮ ತೀರ್ಮಾನ ಹೈಕಮಾಂಡ್ ಅಂತ ಕೂಡ ಹೇಳಿದ್ದೀನಿ
ಸರ್? ನಿಮ್ಮ ಅಳಿಯೋರ್ ಬಿಟ್ಟು ಮುಂದಿನ ನೆಕ್ಸ್ಟ್ ಇನ್ನೊಂದು ಆಪ್ಷನ್ಸ್ ಏನೋ ನಿಮ್ ಮುಂದೆ ಇರುತ್ತಾ? ಈಗ ಅಳಿಯರ್ ಕೊಡಕ್ಕಾಗಲ್ಲ ಅಂತಂದ್ರೆ ಮುಂದೆ ಇವ್ರ ಹೆಸರು ಇದೆ, ಇವ್ರಿಗಾದ್ರೂ ಕೊಡ್ತಿರೋದು ಆಪ್ಷನ್ಸ್ ನೀವೇನ್ ಕೊಡ್ತಿದ್ದೀರಾ?
ನಾನು. ಈಗ ನೀವು ಜಡ್ಜ್ಮೆಂಟ್ ಮಾಡೋರಲ್ಲ, ನಿಮ್ಗೆ ಆ ಕೆಲಸ ಯಾಕೆ? ನಿಮಗೆ ನಾನು ಹೇಳಿರೋದು ದಯವಿಟ್ಟು ತಗೊಳ್ಳಿ, ನಿಮ್ಮ ಬೇರೆ ಗೌರವ.
ಅಲ್ಲ, ನಿಮ್ಮ ಹತ್ರ ಆಪ್ಷನ್ಸ್ ಇರುತ್ತಾ ಅದು ಅಂತ.
ನಿಮ್ಗೆ ಆ ಕೆಲಸ ಬೇಡ, ಆ ಕೆಲಸ ನಿಮ್ಮದಲ್ಲ.
ಅಲ್ಲ
ಆ ಕೆಲಸ ಮಾಡೋರು
ಸರ್ ಈಗ ಸರ್
ಸರ್ ಜಡ್ಜ್ಮೆಂಟ್ ಅಲ್ಲ
ಯಜಮಾನ್
CM DCM
sir, ನೀವಾಗ ನೀವೇ ಎಲ್ಲ ಮೀಡಿಯಾಗಳು ಮುಂದೆ ಬರ್ತಿರೋದಲ್ಲಿ ಯಾರು ಜಡ್ಜ್ಮೆಂಟು ಅಂತಲ್ಲ ಸರ್.
ಮುಖ್ಯಮಂತ್ರಿ. ಅಲ್ಲಲ್ಲ ಅಲ್ಲ, ನೀವು ಬಂದಿದ್ದಕ್ಕೆ ಮಾತಾಡ್ತೇನೆ, ಅಲ್ಲದೆ ನಾನು ಅಲ್ಲ ಮೀಡಿಯಾ
ಅಲ್ಲ, ಅದಲ್ಲ ಜಡ್ಜ್ಮೆಂಟ್ ಯಾರು ಯಾರು ಮಾಡಕ್ ಹೋಗಲ್ಲ. ನೋ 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 ರಾಂಗ್ judgement ಯಾರು ಮಾಡಕ್ ಹೋಗಲ್ಲ. ನಿಮ್ಮಲ್ಲಿ ಏನಿದೆ ಅದು ತೋರ್ಸಕ್ ಹೋಗ್ತಾ ಇರೋದು. ನೀವೆಲ್ಲ ಒಂದಾಗಿ ನೀವು ಮಾಡ್ಕೊಂಡಿದ್ದಾರೆ, ಯಾರು ಬಂದು ಇಲ್ಲಿ ನಿಮ್ಮ ಹತ್ರ ಬರ್ತಾಗಿಲ್ಲ. ಒಂದ್ ಹೇಳ್ತಿರೋದು ಏನು ಅಂದ್ರೆ, ನಿಮ್ಮ ಅಳಿಯೋರು ಬಿಟ್ರೆ ಬೇರೆ ಆಪ್ಷನ್ಸ್ ಇಂಥವ್ರು ಕೊಡಿ ಅಂದ್ರೆ ನಿಮ್ಗೆ ಅವಾಗ ಒಂದು ಸೂತ್ರ ನಿಮ್ಮ ಮುಂದೆ ಇರುತ್ತಾ ಅಂತ ಕೇಳ್ತಾ ಇರೋದು
ಅವ್ರು ಯಾರಿಗೆ ಕೊಟ್ಟರು ನಾನು ಒಪ್ಕೊತೀನಿ.
ಅಷ್ಟೇ.
ನಾನು ಯಾವುದಕ್ಕೂ ಯಾವ ಸಮುದಾಯ ಕೊಟ್ಟರು ಒಪ್ಕೊತೀನಿ, ನಾನು ಅದರಲ್ಲಿ ಇಲ್ಲ. ನಾನು ಅಲ್ಲಿಂದ ಮೇಲೆ ಇದ್ದೇನಪ್ಪ. ನಾನು ಸಮುದಾಯನ ಕಟ್ಕೊಂಡು ಹಣೆ ಬರ ಬರ್ಕೊಳ್ಳೋಕ್ಕಾಗಲ್ಲ.
ಬಟ್ ಕುಂಡ್ರಸ್ ಮಾತಾಡ್ಸಿ ಕೊಡ್ಬೇಕು ಅಂತಾರ ಸರ್?
ಸಂದರ್ಭ ಮೊಟ್ಟ ಅಲ್ಲ, ಅದು ಸಾಂಪ್ರದಾಯಿಕವಾಗಿ ನಡ್ಕೊಂಬಂದಿರೋದನ್ನು ಹೇಳಿದ್ದೀನಿ. ಆದರೆ ಈಗ ಮೂಲಭೂತವಾಗಿ ಗೆಲ್ಲೋದು ಮಾನದಂಡ. ಕೊಡಲಿ, ಎಲ್ಲ ತೀರ್ಮಾನ ಮಾಡಿ.
ಸರ್ ಈಗ CM DCM ನಿಮ್ಮಿಬ್ಬರಿಗೂ ಸಮಾಧಾನ ಆಗುವಂತ ಒಮ್ಮತ ಅಭ್ಯರ್ಥಿ ಕೊಡೋಕ್ಕೆ ಅಂತ ನಿರ್ಧಾರ ಮಾಡಿದ್ದಾರೆ ಸರ್. ಸೊ ಅಲ್ಲಿಂದ ಬರೋ ಹೆಸರಿಗೆ ನೀವಿಬ್ಬರು ಕುತ್ಕೊಂಡು ಕೆಲಸ ಮಾಡಕ್ಕೆ ರೆಡಿ ಇದ್ದೀರಾ ಸರ್?
ಅಲ್ಲ, ನಾನು ಯಾರಿಗೆ ಕೊಟ್ಟರು ಕಾಂಗ್ರೆಸ್ ಓಟ್ ಹಾಕ್ಬೇಕಂತ ಹೇಳೋಲ್ಲ. ನಾನು ಹೆಸರು ಕೊಟ್ಟರು. ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಸೀನಿಯರ್ ನಾಯಕರು, ಅವರು ಪ್ರೆಸೆಂಟ್ ಇರಲಿಲ್ಲ.
ಬಿಟ್ಟು ಯಾರಿಗಾರು ಕೊಡಿ ಅಂತ, ನಿಮ್ಮ ಫ್ಯಾಮಿಲಿಗೆ ಬಿಟ್ಟು ಅಷ್ಟು ಜಿದ್ದಿ ಯಾಕಿದೆ ಅಂತ ಅವರ ಜಿದ್ದಿನ.
ನೀವು ಅವ್ರನ್ನೇ ಕೇಳಿದ್ರೆ ಗೊತ್ತಾಗ್ತದೆ ನಾನೇನಂತ ಹೇಳಿ. ನಾನೇನು ಜಿದ್ದು ಸಾಧಿಸಿಲ್ಲ, ಯಾರಿಗೇನು ತೊಂದರೆ ಕೊಟ್ಟಿಲ್ಲ. ಸಾಕಷ್ಟು ಜನ MLAಗಳನ್ನ MLCಗಳನ್ನ ತಯಾರು ಮಾಡಿದ್ದೀನಿ ನಾನು. ಹಾಗಿದ್ರೆ ನಾನು ಗೆಲ್ಸ್ಕೊಂಬರೋಕ್ಕಾಗ್ತಾ ಇರಲಿಲ್ಲ, ತಯಾರಿ ಮಾಡೋಕ್ಕಾಗ್ತಾ ಇಲ್ಲ.